ಕ್ರಾಂತಿವೀರ ಸಂಗೊಳ್ಳಿ ರಾಯಣ್ಣ ಪತ್ತಿನ ಸಹಕಾರ ಸಂಘದ ವತಿಯಿಂದ ಹೊಸ ವರ್ಷದ 2025ರ ಕ್ಯಾಲೆಂಡರ್ ಬಿಡುಗಡೆಯ ಈ ಸಂದರ್ಭದಲ್ಲಿ ಪಾಲ್ಗೊಂಡಿರುವಂತಹ ಸಹಕಾರಿ ಪತ್ತಿನ ಸಂಘದ ಎಲ್ಲ ಸಹಕಾರಿ ಬಂಧುಗಳಿಗೆ ಶರಣಾರ್ಥಿಗಳು. ಇವತ್ತು ಸಹಕಾರಿ ಸಂಘದ ಕಟ್ಟೋದಕ್ಕೆ ನೀವೆಲ್ಲರನ್ನು ಜವಾಬ್ದಾರಿಯನ್ನು ತಗೊಂಡಿರ್ತೀರಿ. ನೀವೆಲ್ಲರೂ ಸೇವೆ ಅಂತಂದ್ಬಿಟ್ಟು ವ್ಯವಹಾರವನ್ನು ಮಾಡಬೇಕೇ ಹೊರತು ನೀವೇ ಹಣವನ್ನು ತಗೊಂಡು ಬೇರೆಯವ್ರ ಕಡೆಯಿಂದ ನೀವು ತಗೊಂಡು ದುರ್ಬಳಕೆ ಮಾಡಿಕೊಂಡು ಸಹಕಾರಿ ಸಂಘದ ಅವನತಿಗೆ ನೀವ್ಯಾರೂ ಸಹಿತನ ಕಾರಣರಾಗಬಾರ್ದು. ಒಬ್ಬೊಬ್ಬರೂ ನಾನು ಈ ಸಹಕಾರಿ ಸಂಘಕ್ಕೆ ಏನಾದರೂ ಸೇವೆ ಮಾಡಿದ್ದೀನಿ, ನನ್ನಿಂದ ಅದಕ್ಕೆ ಅನುಕೂಲ ಆಯಿತು ಅನ್ನುವಂಥ ತೃಪ್ತಿ ಭಾವ ಈ ಸಂಘದಲ್ಲಿ ಸೇವೆ ಸಲ್ಲಿಸುವಂತಹ ಸಂದರ್ಭದಲ್ಲಿ, ಸೇವೆಯನ್ನು ಸಲ್ಲಿಸಿ ಹೋಗುವಂಥ ಸಂದರ್ಭದಲ್ಲಿ ನಿಮಗೆ ಇರಬೇಕೇ ಹೊರತು ನೀವು ಯಾರನ್ನೂ ಸಹಿತನ ದುರ್ಬಳಕೆ ಮಾಡ್ಕೊಳ್ಬಾರ್ದು ಅನ್ನುವಂಥ ಮಾತನ್ನು ಈ ಸಂದರ್ಭದಲ್ಲಿ ಹೇಳೋದಕ್ಕೆ ಬಯಸ್ತೀನಿ. ಸಹಕಾರಿ ವ್ಯವಸ್ಥೆ ಭಾಳ ದೊಡ್ಡ ವ್ಯವಸ್ಥೆ. ಕೇವಲ ಇದಷ್ಟೇ ಅಲ್ಲ, ಹಲವು ಎಲ್ಲ ಕ್ಷೇತ್ರಗಳಲ್ಲಿ ಸಹಕಾರಿ ಕ್ಷೇತ್ರ ವಿಸ್ತರಿಸ್ಕೊಂಡೈತೆ. ರೈತರದಿರಲಿ, ವ್ಯಾಪಾರದಿರಲಿ, ಈವನ್ ಮೀನುಗಾರದಿರಲಿ, ಎಲ್ಲ ರಂಗದಲ್ಲೂ ಸಹಕಾರಿ ಸಂಘ ಐತೆ. ಕೇವಲ ರಾಜಕೀಯ ಅಷ್ಟೇ ಅಲ್ಲ, ವ್ಯವಹಾರ ಅಷ್ಟೇ ಅಲ್ಲ, ಸಹಕಾರಿ ಸಂಘನೂ ಸಹಿತನ ಮನುಷ್ಯ ಸಮಾಜದಲ್ಲಿ ಬದುಕೋಕ್ಕೋಸ್ಕರ, ಮನುಷ್ಯ ಸಮಾಜದಲ್ಲಿ ಸಂಘಟನೆ ಹಾಕೋದಕ್ಕೋಸ್ಕರ, ನಾವೆಲ್ಲರೂ ಸಮಾಜದಲ್ಲಿ ಗುರುತಿಸ್ಕೊಳ್ಳೋಕ್ಕೋಸ್ಕರ ಈ ಒಂದು ಸಹಕಾರಿ ರಂಗ ಭಾಳ ಉಪಯುಕ್ತವಾದಂಥದ್ದು. ಒಬ್ರೂ ಸಹಿತನ ಸ್ವಾರ್ಥ ಭಾವನೆ ಇಟ್ಕೊಳ್ಳಾರ್ದೇ ಸಂಗೊಳ್ಳಿ ರಾಯಣ್ಣನ ಹೆಸರು ಉಳಿಸುವಂಥ ಹಿನ್ನೆಲೆಯಲ್ಲಿ ನಿಮ್ಮ ಅವಧಿಯಲ್ಲಿ ಉತ್ತರೋತ್ತರವಾಗಿ ಬೆಳೀಲಿ ಅಂತಂದ್ಬಿಟ್ಟು ನಾನು ಈ ಸಂದರ್ಭದಲ್ಲಿ ಹಾರೈಸ್ತೀನಿ. ಯಾರ್ಯಾರೆಲ್ಲ ತ್ಯಾಗ ಭಾವದಿಂದ ದುಡಿತಾ ಇದ್ದಾರೆ ಅವರಿಗೆ ನೀವೆಲ್ಲರೂ ಸಹಕಾರ ನೀಡಿ, ಸಾಥ್ ನೀಡಿ ಮುನ್ನಡೆಸುವಂಥ ಕೆಲಸ ಮಾಡಬೇಕೇ ಹೊರತು ಇವ್ರದ್ದು ಹೆಸರು ಬರುತ್ತೆ, ಹೆಂಗಾದ್ರು ಮಾಡಿ ನಾನು ಇದನ್ನು ತಡೆ ಹಿಡಿಯೋಣ ಅನ್ನೋ ಭಾವನೆ ಯಾರೆಲ್ಲೂ ಸಹಿತನ ಬರಬಾರ್ದು ಅನ್ನುವಂಥದ್ದು. ಸಹಕಾರಿ ಬೆಳೆದ್ರೆ ಸಹಕಾರಿ ಸಂಘ ಬೆಳೆಯುತ್ತೆ ಹೊರತು ವ್ಯಕ್ತಿ ಬೆಳೆಯೋದಿಲ್ಲ. ಆ ದೃಷ್ಟಿಯಲ್ಲಿ ವ್ಯಕ್ತಿಗೆ ಆದ್ಯತೆ ಕೊಡೋಕೆ ಹೋಗ್ದೇ ಸಂಘಕ್ಕೆ ಆದ್ಯತೆ ಕೊಟ್ಟು ಸಹಕಾರಿ ಸಂಘವನ್ನು ಬೆಳೆಸುವಂಥ ಹಿನ್ನೆಲೆಯಲ್ಲಿ ನಾವೆಲ್ಲರೂ ನಿಮ್ಮೆಲ್ಲರ ದುಡಿಮೆ ಇರಲಿ ಅಂತಂದ್ಬಿಟ್ಟು ಹಾರೈಸಿ ದೇವರ ಆಶೀರ್ವಾದ ಪ್ರಾರ್ಥನೆ ಮಾಡಿ ನನ್ನ ಮಾತನ್ನು ಮುಗಿಸ್ತೇನೆ. ಶಿವಾಯ ನಮಃ.